ನಮಸ್ತೆ, ಸಮಸ್ತ BASAVA TV ವೀಕ್ಷಕರಿಗೆ ಸ್ವಾಗತ ಹಾಗೂ ಯೋಗ ಭಾಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನನ್ನ ಹೆಸರು ಅನಿತಾ, ನಾನು ಯೋಗ ಟೀಚರ್ ಹಾಗೂ ಯೋಗ ಥೆರಪಿಸ್ಟ್. ವಯಸ್ಸಾಗಿದೆ, ಯೋಗ ಮಾಡೋಕ್ಕಾಗಲ್ಲ. ಯೋಗ ಮಾಡೋಕೇನೋ ಇಷ್ಟ, ಆದರೆ ಕೆಳಗೆ ಕೂರೋಕ್ಕಾಗಲ್ಲ. ಯೋಗನ ಈ ವಯಸ್ಸಲ್ಲಿ ಅಂತ ಕೇಳ್ತೀರಾ? ಹೌದು, ಈ ವಯಸ್ಸಲ್ಲೇ ಯೋಗ ಮಾಡಬೇಕಾಗಿರೋದು. ವಯಸ್ಸು ಆಗ್ತಾ ಆಗ್ತಾ ನಮ್ಮ ಮಸಲ್ ಹಾಗೂ ಗಂಟು ಎರಡೂ ತುಂಬಾ ವೀಕ್ ಆಗ್ತಾ ಹೋಗುತ್ತೆ. ಯೋಗ ಮಾಡೋದ್ರಿಂದ ನಮ್ಮ ಗಂಟು ಹಾಗೂ ಮಸಲ್ ಎರಡು ಸ್ಟ್ರೆಂತ್ ಆಗುತ್ತೆ. ಕೆಳಗೆ ಕೂರಕ್ಕೆ ಆಗಿಲ್ಲ ಅಂದರೆ ಏನು, ಚೇರ್ ಮೇಲೆ ಕೂತ್ಕೊಂಡು ಯೋಗ ಮಾಡ್ಬೋದಲ್ಲ. ಹಾಗಾದರೆ ಇವತ್ತಿನ ಸಂಚಿಕೆಯಲ್ಲಿ ಚೇರ್ ಯೋಗ ಅಂದರೆ ಚೇರ್ ಮೇಲೆ ಕೂತ್ಕೊಂಡು ಯಾವ ಯಾವ ಯೋಗಾಸನಗಳನ್ನು ಪ್ರಾಕ್ಟೀಸ್ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ಇವತ್ತು ನನ್ನ ಜೊತೆ ಇನ್ನೊಬ್ಬರು ಯೋಗ ಟೀಚರ್ ಇದ್ದಾರೆ, ಶಿಲ್ಪಾ ಅಂತ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಹಾಗಾದರೆ ರೆಡಿ ಇದ್ದೀರಾ ವೀಕ್ಷಕರೇ? ಹೋಗಿ ಚೇರ್ ತಗೊಂಡು ಬನ್ನಿ, ಒಟ್ಟಿಗೆ ಅಭ್ಯಾಸ ಮಾಡೋಣ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಚೇರ್ ಯೋಗ ಮಾಡೋಕ್ಕೆ ಒಂದು ಚೇರಿನ ಅವಶ್ಯಕತೆ ಇದೆ. ನಿಧಾನವಾಗಿ ನೀವು ಚೇರಿನ ಮೇಲೆ ಬಂದು ಕುಳಿತುಕೊಳ್ಳಿ. ನಿಮ್ಮ ಎರಡು ಕಾಲುಗಳು ಒಟ್ಟಿಗೆ, ನಿಮ್ಮ ಎರಡು ಕೈ ನಿಮ್ಮ ತೊಡೆಯ ಮೇಲೆ, ಹಸ್ತ ಕೆಳಮುಖ. ನಿಮ್ಮ ಎರಡು ಕಣ್ಣುಗಳನ್ನು ಮಡಚಿ ದೀರ್ಘವಾಗಿ ಉಸಿರಾಟವನ್ನು ತೆಗೆದುಕೊಳ್ಳಿ. ಇನ್ಹೇಲ್, ಉಸಿರನ್ನು ದೀರ್ಘವಾಗಿ ತೆಗೆದುಕೊಳ್ಳಿ. ಎಕ್ಸೇಲ್, ಉಸಿರನ್ನು ದೀರ್ಘವಾಗಿ ಹೊರಹಾಕಿ. ಈಗ ನಿಧಾನವಾಗಿ ನಿಮ್ಮ ಎರಡು ಕಣ್ಣುಗಳನ್ನು ಓಪನ್ ಮಾಡಿ. ಈಗ ನಿಧಾನವಾಗಿ ನೆಕ್ ಮೂಮೆಂಟ್ ಅಂದರೆ ಕತ್ತಿನ ಎಕ್ಸಸೈಸಿಂದ ಸ್ಟಾರ್ಟ್ ಮಾಡೋಣ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಗಲ್ಲವನ್ನು, ನಿಮ್ಮ ಕತ್ತನ್ನು ಮೇಲಕ್ಕೆ ತೆಗೆದುಕೊಂಡು ಹೋಗಿ, ದೃಷ್ಟಿ ಮೇಲಕ್ಕೆ. ಇಲ್ಲಿ ನಿಮ್ಮ ಕತ್ತಿನ ಹತ್ರ ಆಗೋ ಸ್ಟ್ರೆಚ್ಚನ್ನು ಗಮನಿಸಿ. ಉಸಿರನ್ನು ಹೊರಹಾಕುತ್ತಾ ನಿಧಾನವಾಗಿ ನಿಮ್ಮ ಗಲ್ಲ ನಿಮ್ಮ ಎದೆಯ ಮೇಲೆ. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಮೇಲಕ್ಕೆ ಬನ್ನಿ, ದೃಷ್ಟಿ ಮೇಲೆ. ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಗಲ್ಲ ನಿಮ್ಮ ಎದೆಯ ಮೇಲೆ. ಇನ್ನು 3 ಬಾರಿ ಒಟ್ಟಿಗೆ ಪ್ರಾಕ್ಟೀಸ್ ಮಾಡೋಣ. ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲೆ, ಇಲ್ಲಿ ಸ್ಟ್ರೆಚ್ ಆಗೋದನ್ನು, ನಿಮ್ಮ ಕತ್ತಿನ ಸ್ಟ್ರೆಚ್ ಆಗೋದನ್ನು ಗಮನಿಸಿ. ಉಸಿರನ್ನು ಹೊರಹಾಕುತ್ತಾ ಕೆಳಗೆ, ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲೆ, ಉಸಿರನ್ನು ಹೊರಹಾಕುತ್ತಾ ಕೆಳಗೆ. ಕೊನೆಯ ಬಾರಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲೆ. ಇಲ್ಲಿ ಹೋಲ್ಡ್ ಮಾಡಿ. ಸಹಜ ಉಸಿರಾಟವಿರಲಿ. 1, 2, 3. ಉಸಿರನ್ನು ಹೊರಹಾಕುತ್ತಾ ಕೆಳಗೆ. ಇಲ್ಲಿ ಹೋಲ್ಡ್ ಮಾಡಿ. 1, 2, 3. ನಿಧಾನವಾಗಿ ನಿಮ್ಮ ಕತ್ತನ್ನು ಮುಂದಕ್ಕೆ ತನ್ನಿ. ವಿಶ್ರಾಂತಿ. ನಿಮ್ಮ ಎರಡು ಕಣ್ಣುಗಳನ್ನು ಮಡಚಿ ವಿಶ್ರಾಂತಿ. ಈಗ ನಿಧಾನವಾಗಿ ನಿಮ್ಮ ಎರಡು ಕಣ್ಣುಗಳನ್ನು ಓಪನ್ ಮಾಡಿ. ಈಗ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎರಡು, ಈಗ ನಿಧಾನವಾಗಿ ಎಡ ಹಾಗೂ ಬಲಭಾಗಕ್ಕೆ ನಮ್ಮ ನೆಕ್ಕನ್ನು ತಿರುಗಿಸೋಣ. ಹೇಗೆ ಮಾಡೋದು ನೋಡೋಣ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ದೃಷ್ಟಿ ಮುಂದೆ, ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಗಲ್ಲವನ್ನು ನಿಮ್ಮ ಬಲಭಾಗಕ್ಕೆ ತಿರುಗಿಸಿ. ನಿಮ್ಮ ಗಲ್ಲ ಹಾಗೂ ಬಲಭುಜ ನೇರವಾಗಿರಲಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ಮಧ್ಯಕ್ಕೆ ಬನ್ನಿ. ಉಸಿರನ್ನು ಹೊರಹಾಕುತ್ತಾ ಈಗ ಎಡಗಡೆಗೆ. ಉಸಿರನ್ನು ತೆಗೆದುಕೊಳ್ಳುತ್ತಾ ಮಧ್ಯಕ್ಕೆ ಬನ್ನಿ, ನೇರವಾಗಿ ನೋಡಿ. ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಬಲಗಡೆಗೆ ನಿಮ್ಮ ಗಲ್ಲವನ್ನು ತಿರುಗಿಸಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ನೇರ, ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಎಡಗಡೆಗೆ. ಲಾಸ್ಟ್ ರೌಂಡ್. ಉಸಿರನ್ನು ತೆಗೆದುಕೊಳ್ಳುತ್ತಾ ನೇರ, ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಬಲಗಡೆಗೆ. ಉಸಿರನ್ನು ತೆಗೆದುಕೊಳ್ಳುತ್ತಾ ನೇರ, ಉಸಿರನ್ನು ಹೊರಹಾಕುತ್ತಾ ಎಡಗಡೆಗೆ. ಉಸಿರನ್ನು ತೆಗೆದುಕೊಳ್ಳುತ್ತಾ ನೇರ, ವಿಶ್ರಾಂತಿ. ನಿಮ್ಮ ಎರಡೂ ಕಣ್ಣುಗಳನ್ನು ಮಡಚಿ ವಿಶ್ರಾಂತಿ. ನಿಮ್ಮ ದೇಹದಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸಿ. ಉಸಿರಾಟದ ಕಡೆ ಗಮನ. ಈಗ ಮುಂದಿನ ಎಕ್ಸಸೈಸ್ಗೆ ಈಗ ಮುಂದಿನ ಆಸನಕ್ಕೆ ಹೋಗೋಣ. ನಿಮ್ಮ ಎರಡೂ ಕೈಗಳನ್ನು ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲಕ್ಕೆ ತನ್ನಿ.
ಈಗ ನಿಧಾನವಾಗಿ ರೊಟೇಟ್ ಮಾಡಿ. 1, ಉಸಿರನ್ನು ಹೊರಹಾಕುತ್ತಾ ಕೆಳಗೆ, ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲೆ. 2, 3, 4, 5. ಈಗ ವಿರುದ್ಧ ದಿಕ್ಕಿನಲ್ಲಿ 1, 2, 3, 4, 5. ವಿಶ್ರಾಂತಿ. ನಿಮ್ಮ ಎರಡೂ ಕೈಗಳು ನಿಮ್ಮ ತೊಡೆಯ ಮೇಲೆ, ಹಸ್ತ ಕೆಳಮುಖ, ವಿಶ್ರಾಂತಿ. ನಿಮ್ಮ ಕಣ್ಣುಗಳನ್ನು ಮಡಚಿ ದೇಹದಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸಿ. ಈಗ ನಿಧಾನವಾಗಿ ನಿಮ್ಮ ಎರಡು ಕಣ್ಣುಗಳನ್ನು ಓಪನ್ ಮಾಡಿ. ನಿಮ್ಮ ಎರಡೂ ಕೈಗಳು ನಿಮ್ಮ ಭುಜದ ಮೇಲೆ ಬರಲಿ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ರೊಟೇಟ್ ಮಾಡಿ. 1, 2, 3, ಮುಖದಲ್ಲಿ ಮಂದಹಾಸವಿರಲಿ. 4, 5. ಈಗ ವಿರುದ್ಧ ದಿಕ್ಕಿನಲ್ಲಿ, ಇದನ್ನೇ ವಿರುದ್ಧ ದಿಕ್ಕಿನಲ್ಲಿ ಆ್ಯಂಟಿ ಕ್ಲಾಕ್ ವೈಸ್. 1, 2, 3, 4, 5. ವಿಶ್ರಾಂತಿ. ನಿಮ್ಮ ಎರಡೂ ಕೈಗಳು ನಿಮ್ಮ ತೊಡೆಯ ಮೇಲೆ, ಕಣ್ಣನ್ನು ಮಡಚಿ ವಿಶ್ರಾಂತಿ. ಉಸಿರಾಟದ ಕಡೆ ಗಮನ. ಈಗ ನಿಧಾನವಾಗಿ ನಿಮ್ಮ ಎರಡು ಕಣ್ಣುಗಳನ್ನು ಓಪನ್ ಮಾಡಿ. ಈಗ ನಿಮ್ಮ ಎರಡೂ ಕೈಗಳನ್ನು ಮುಂದಕ್ಕೆ ಚಾಚಿ, ಹೆಬ್ಬೆರಳನ್ನು ಮಡಚಿ ಮುಷ್ಟಿಯನ್ನು ಮಾಡಿ. Wrist rotation. ಈಗ ನಿಧಾನವಾಗಿ ನಿಮ್ಮ ರಿಸ್ಟನ್ನು 1 ರೊಟೇಟ್ ಮಾಡಿ, 2, 3, 4, 5. ವಿರುದ್ಧ ದಿಕ್ಕಿನಲ್ಲಿ ಮಾಡಿ. 1, 2, 3, 4, 5. ವಿಶ್ರಾಂತಿ.
ನಿಮ್ಮ ಕಣ್ಣುಗಳನ್ನು ಮಡಚಿ ವಿಶ್ರಾಂತಿ. ಈಗ ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ಓಪನ್ ಮಾಡಿ. ಮುಂದಿನ ಆಸನ ಚೇರ್ ಅರ್ಧಕಟಿ ಚಕ್ರಾಸನ. ನಿಧಾನವಾಗಿ ನಿಮ್ಮ ಬಲಗೈಯನ್ನು ನಿಮ್ಮ ಭುಜದ ಹತ್ರ ತೆಗೆದುಕೊಳ್ಳು ಬನ್ನಿ. ನಿಮ್ಮ ಬಲಗೈಯನ್ನು ಭುಜದ ಹತ್ರ ತೆಗೆದುಕೊಂಡು ಬನ್ನಿ. ಹಸ್ತ ಮೇಲ್ಮುಖ. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಬಲಗೈಯನ್ನು ಮೇಲಕ್ಕೆ ತನ್ನಿ. ನಿಮ್ಮ ಬಲಭುಜ ನಿಮ್ಮ ಬಲಗೈ ನಿಮ್ಮ ಬಲ ಕಿವಿಗೆ ಟಚ್ ಆಗಿರಬೇಕು. ಈಗ ಉಸಿರನ್ನು ಹೊರಹಾಕುತ್ತಾ ನಿಧಾನವಾಗಿ ಎಡಗಡೆಗೆ ಬೆಂಡ್ ಮಾಡಿ. ನಿಮ್ಮ ಎಡಗೈ ಕೆಳಗಡೆ ಇರಲಿ, ಲೂಸ್ ಆಗಿಬಿಡಿ, ಸ್ಟಿಫ್ ಮಾಡ್ಕೋಬೇಡಿ, ಲೂಸ್ ಆಗಿಬಿಡಿ. ಬೆಂಡ್ ಮಾಡಿ. 1, 2, 3, ಸಹಜ ಉಸಿರಾಟ. 4, 5. ಈಗ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎರಡು ಬಲಗೈಯನ್ನು ನಿಧಾನವಾಗಿ ಬಿಡಿ. ಈಗ ಇದನ್ನೇ ನಾವು ಎಡಗಡೆಗೆ ಮಾಡೋಣ. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎಡಗೈಯನ್ನು ನಿಮ್ಮ ಭುಜದವರೆಗೆ ತನ್ನಿ. ಹಸ್ತ ಮೇಲ್ಮುಖ. ನಿಧಾನವಾಗಿ ನಿಮ್ಮ ಎಡಗೈಯನ್ನು ತಂದು ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಬಲಗಡೆಗೆ ಬೆಂಡ್ ಮಾಡಿ. ನಿಮ್ಮ ಬಲಗೈ ನೇರವಾಗಿರಲಿ, ಸ್ಟಿಫ್ ಮಾಡಬೇಡಿ. 1, 2, 3, ಉಸಿರನ್ನು ಹೋಲ್ಡ್ ಮಾಡಬೇಡಿ, ಸಹಜ ಉಸಿರಾಟ. 4, 5. ನಿಧಾನವಾಗಿ ಮಧ್ಯಕ್ಕೆ ಬಂದು ನಿಮ್ಮ ಎಡಗೈಯನ್ನು ರಿಲೀಸ್ ಮಾಡಿ. ವಿಶ್ರಾಂತಿ. ನಿಮ್ಮ ಎರಡು ಕೈಗಳು ನಿಮ್ಮ ತೊಡೆಯ ಮೇಲೆ. ವಿಶ್ರಾಂತಿ. ನಿಮ್ಮ ದೇಹದಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸಿ. ಈಗ ಮುಂದಿನ ಆಸನಕ್ಕೆ ಹೋಗೋಣ. ನಿಧಾನವಾಗಿ ಸ್ವಲ್ಪ ಚೇರಿಂದ ಮುಂದೆ ಬನ್ನಿ, ತುಂಬ ಬೇಡ, ಸ್ವಲ್ಪ ಬನ್ನಿ. ನೇರವಾಗಿ ಕುತ್ಕೊಳ್ಳಿ. ಈಗ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಬಲಗೈಯನ್ನು ಮೇಲಕ್ಕೆ ಮಾಡಿ.
ನಿಮ್ಮ ಎಡಗಾಲನ್ನು ಮೇಲಕ್ಕೆ ಮಾಡಿ, ಸ್ಟ್ರೆಚ್ ಮಾಡಿ, ಆಪೋಸಿಟ್ ಸೈಡ್. ಇಲ್ಲಿ ಹೋಲ್ಡ್ ಮಾಡಿ. 1 2 3 4 5. ನಿಧಾನವಾಗಿ ನಿಮ್ಮ ಎರಡು ಕಾಲು ಹಾಗೂ ಕೈಗಳನ್ನು ಇದನ್ನೇ ವಿರುದ್ಧ ದಿಕ್ಕಿನಲ್ಲಿ ಮಾಡೋಣ. ಈಗ ನಿಧಾನವಾಗಿ ನಿಮ್ಮ ಎಡಗೈಯನ್ನು ಮೇಲಕ್ಕೆತ್ತಿ ಬಲಗಾಲನ್ನು ಸ್ಟ್ರೆಚ್ ಮಾಡಿ ಮುಂದಕ್ಕೆ. ಇಲ್ಲಿ ಸ್ಟೇ ಮಾಡಿ. ಸಹಜ ಉಸಿರಾಟ. 1 2 3 4 5. ಉಸಿರನ್ನು ಹೊರಹಾಕುತ್ತಾ ನಿಧಾನವಾಗಿ ನಿಮ್ಮ ಕೈಗಳನ್ನು ಇಳಿಸಿ, ನಿಮ್ಮ ಕಾಲನ್ನು ಇಳಿಸಿ. ಈಗ ಇದನ್ನೇ ಎರಡೂ ಕೈಗಳು ಹಾಗೂ ಎರಡು ಕಾಲುಗಳಿಂದ ಮಾಡೋಣ. ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮೇಲಕ್ಕೆ ಮಾಡಿ, ಎರಡೂ ಕಾಲುಗಳನ್ನು ಸ್ಟ್ರೆಚ್ ಮಾಡಿ ಮುಂದೆ. ಫುಲ್ ಬಾಡಿ ಸ್ಟ್ರೆಚ್ ಆಗೋದನ್ನು ಗಮನಿಸಿ. 1 2 3 4 5. ನಿಧಾನವಾಗಿ ವಿಶ್ರಾಂತಿ. ಎರಡು ಕೈಗಳನ್ನು ಇಳಿಸಿ ವಿಶ್ರಾಂತಿ. ನಿಮ್ಮ ದೇಹದಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸಿ. ನಿಮ್ಮ ಇಡೀ ಬಾಡಿ ಸ್ಟ್ರೆಚ್ ಆಗೋದನ್ನು ಗಮನಿಸಿ. ಮುಖದಲ್ಲಿ ಮಂದಹಾಸವಿರಲಿ. ಈಗ ನಿಧಾನವಾಗಿ ನಿಮ್ಮ ಎರಡು ಕಣ್ಣನ್ನು ಓಪನ್ ಮಾಡಿ. ಈಗ ನಿಧಾನವಾಗಿ ನಿಮ್ಮ ಎರಡೂ ಕೈಗಳನ್ನು ಮೇಲಕ್ಕೆ ಚಾಚಿ ಪಾದಹಸ್ತಾಸನ. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎರಡೂ ಕೈಗಳನ್ನು ಮೇಲಕ್ಕೆ ಚಾಚಿ ಸ್ವಲ್ಪ ಬೆಂಡ್ ಮಾಡಿ, ಎಷ್ಟಾಗುತ್ತೋ ಅಷ್ಟು. ಉಸಿರನ್ನು ಹೊರಹಾಕುತ್ತಾ ನಿಧಾನವಾಗಿ ಕೆಳಕ್ಕೆ ಬನ್ನಿ. ನಿಮ್ಮ ಎರಡೂ ಹಸ್ತಗಳು ನಿಮ್ಮ ಎರಡು ಪಾದದ ಹತ್ರ ಇರಲಿ. ನಿಮ್ಮ ಹಣೆ ನಿಮ್ಮ ಕಾಲಿಗೆ ಟಚ್ ಆಗಿರಲಿ, ನಿಮ್ಮ ಮಂಡಿಗೆ ಟಚ್ ಆಗಿರಲಿ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲಕ್ಕೆ ಬನ್ನಿ. 3 ಬಾರಿ ಅಭ್ಯಾಸ ಮಾಡೋಣ. ಆರ್ಚ್ ಮಾಡಿ, ಸ್ವಲ್ಪ ಬೆಂಡ್ ಮಾಡಿ, ಸ್ಟ್ರೆಚ್ ಆಗುತ್ತೆ ಬಾಡಿ. ಉಸಿರನ್ನು ಹೊರಹಾಕುತ್ತಾ ನಿಧಾನವಾಗಿ ಕೆಳಕ್ಕೆ ಬನ್ನಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಮೇಲಕ್ಕೆ ಬನ್ನಿ.
ಸ್ಟೇ ಮಾಡಿ ಇಲ್ಲಿ. 1 2 3. ಉಸಿರನ್ನು ಹೊರಹಾಕುತ್ತಾ ನಿಧಾನವಾಗಿ ಕೆಳಕ್ಕೆ ಬನ್ನಿ. ಸ್ಟೇ ಮಾಡಿ. ಸಹಜ ಉಸಿರಾಟ. ಉಸಿರನ್ನು ಹೋಲ್ಡ್ ಮಾಡಬೇಡಿ ವೀಕ್ಷಕರೇ. 1 2 3. ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲಕ್ಕೆ ಬಂದು ವಿಶ್ರಾಂತಿ. ಎರಡು ಕೈಗಳನ್ನು ನಿಮ್ಮ ತೊಡೆಯ ಮೇಲಿರಿಸಿ ವಿಶ್ರಾಂತಿ. ನಿಮ್ಮ ದೇಹದಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸಿ. ಈಗ ನಿಧಾನವಾಗಿ ನಿಮ್ಮ ಎರಡು ಕಣ್ಣುಗಳನ್ನು ಓಪನ್ ಮಾಡಿ. ಈಗ ನಿಮ್ಮ ಬಲಗಾಲನ್ನು ಮಡಚಿ ನಿಮ್ಮ ಎರಡೂ ಕೈಗಳಿಂದ ಹಗ್ ಮಾಡಿ. ನೇರವಾಗಿ ಕುಳಿತುಕೊಳ್ಳಿ. ಹಗ್ ಮಾಡಿ, ಹೋಲ್ಡ್ ಮಾಡಿ, ಅಪ್ಪಿಕೊಳ್ಬೇಕು. ಇಲ್ಲಿ ಕಾಲು ಸ್ಟ್ರೆಚ್ ಆಗೋದನ್ನು ಗಮನಿಸಿ. ಇಲ್ಲಿ ಹೋಲ್ಡ್ ಮಾಡಿ. 1, ಸಹಜ ಉಸಿರಾಟ. 2 3 4 5. ಈಗ ನಿಧಾನವಾಗಿ ನಿಮ್ಮ ಎರಡು ಕೈಗಳನ್ನು ಹಾಗೂ ನಿಮ್ಮ ಬಲಗಾಲನ್ನು ಬಿಡಿ, ವಿಶ್ರಾಂತಿ. ಇದನ್ನೇ ಆಪೋಸಿಟ್ ಲೆಗ್ ಅಂದರೆ ವಿರುದ್ಧ ದಿಕ್ಕಿನಲ್ಲಿ ಮಾಡೋಣ. ನಿಮ್ಮ ಎಡಗಾಲನ್ನು ಮಡಚಿ ಎರಡೂ ಕೈಗಳಿಂದ ಎಡಗಾಲನ್ನು ಹಗ್ ಮಾಡಿ ಹೋಲ್ಡ್ ಮಾಡಿ. ಮುಖದಲ್ಲಿ ಮಂದಹಾಸವಿರಲಿ. ಸ್ಥಿರವಾಗಿ ಸುಖವಾಗಿ ನಿಮ್ಮ ಎರಡೂ ಕಾಲುಗಳನ್ನು ಅಪ್ಪಿಕೊಳ್ಳಿ. 1 2, ಸಹಜ ಉಸಿರಾಟ. 3 4 5. ಈಗ ನಿಧಾನವಾಗಿ ವಿಶ್ರಾಂತಿ. ಎರಡು ಕೈಗಳನ್ನು ಹಾಗೂ ನಿಮ್ಮ ಎಡಗಾಲನ್ನು ಬಿಟ್ಟು ಎರಡು ಕೈಗಳು ನಿಮ್ಮ ತೊಡೆಯ ಮೇಲೆ ವಿಶ್ರಾಂತಿ. ಎಷ್ಟು ನಿಮಿಷ ಆಯಿತು? ಓಕೆ, ಅಲ್ಲ ಕಾಲು ಇದು ಮಾಡ್ತೀನಿ. ಹಾಂ, ಈಗ ಮುಂದಿನ ಆಸನಕ್ಕೆ ಹೋಗೋಣ. ನಿಧಾನವಾಗಿ ಸ್ವಲ್ಪ ಚೇರಿಂದ ಮುಂದೆ ಬಂದು ಕೂತ್ಕೊಳ್ಳಿ.
ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎರಡೂ ಕೈಗಳನ್ನು ಮುಂದಕ್ಕೆ ಚಾಚಿ, ಉಸಿರನ್ನು ಹೊರಹಾಕುತ್ತಾ ಬಲಗಡೆಗೆ ಟ್ವಿಸ್ಟ್ ಮಾಡಿ. ನಿಮ್ಮ ಬಲಗೈಯಿಂದ ನಿಮ್ಮ ಚೇರನ್ನು ಹಿಡಿದುಕೊಳ್ಳಿ, ಟ್ವಿಸ್ಟ್ ಮಾಡಿ. ನಿಮ್ಮ ದೃಷ್ಟಿ ಹಿಂದ್ಗಡೆ ಇರಲಿ. 1, 2, 3. ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಮುಂದಕ್ಕೆ ಚಾಚಿ, ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಎಡಗಡೆಗೆ ಟ್ವಿಸ್ಟ್ ಮಾಡಿ. 1, 2, 3. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎರಡೂ ಕೈಗಳನ್ನು ಮುಂದಕ್ಕೆ ಚಾಚಿ ವಿಶ್ರಾಂತಿ. ನಿಮ್ಮ ಬಲಗಾಲನ್ನು ಮುಂದಕ್ಕೆ ಚಾಚಿ ನಿಮ್ಮ ಆ್ಯಂಕಲ್ನ ರೊಟೇಟ್ ಮಾಡಿ. 1, ನಿಧಾನವಾಗಿ, 2, 3, 4, 5. ವಿರುದ್ಧ ದಿಕ್ಕಿನಲ್ಲಿ 1, 2, 3, 4, 5. ವಿಶ್ರಾಂತಿ. ಇದನ್ನೇ ನಮ್ಮ ಎಡಗಾಲಿಂದ ಮಾಡೋಣ. ಎಡಗಾಲನ್ನು ಮುಂದಕ್ಕೆ ಚಾಚಿ ರೊಟೇಟ್ ಮಾಡಿ. 1, 2, 3, 4, 5. ವಿರುದ್ಧ ದಿಕ್ಕಿನಲ್ಲಿ 1, 2, 3, 4, 5. ವಿಶ್ರಾಂತಿ. ಈಗ ನಿಧಾನವಾಗಿ ನಿಮ್ಮ ಎರಡೂ ಕಾಲುಗಳನ್ನು ಮುಂದಕ್ಕೆ ಚಾಚಿ, ಆ್ಯಂಕಲ್ ಅಪ್ ಅಂಡ್ ಡೌನ್, ಮೇಲೆ ಕೆಳಗೆ. 1, 2, 3, 4, 5. ವಿಶ್ರಾಂತಿ. ನಿಮ್ಮ ಎರಡೂ ಕೈಗಳು ನಿಮ್ಮ ತೊಡೆಯ ಮೇಲೆ ವಿಶ್ರಾಂತಿ. ಈಗ ನಿಧಾನವಾಗಿ ನಿಮ್ಮ ಎರಡೂ ಕಾಲುಗಳನ್ನು ಮುಂದಕ್ಕೆ ಚಾಚಿ, ನಿಮ್ಮ ಎರಡೂ ಹಸ್ತದಿಂದ ನಿಮ್ಮ ನೀ ಕ್ಯಾಪ್, ನಿಮ್ಮ ಮಂಡಿಯ ಮೇಲೆ ಎರಡೂ ಹಸ್ತವನ್ನು ಇರಿಸಿ, ನಿಮ್ಮ ಮಂಡಿಯನ್ನು ಈಗ ರೊಟೇಟ್ ಮಾಡಿ, ನೀ ಕ್ಯಾಪ್ನ ರೊಟೇಟ್ ಮಾಡಿ, ನಿಧಾನವಾಗಿ ಮಸಾಜ್ ಕೊಡಿ. 1, 2, 3, 4, 5. ವಿರುದ್ಧ ದಿಕ್ಕಿನಲ್ಲಿ 1, 2, 3, 4, 5. ವಿಶ್ರಾಂತಿ. ನಿಮ್ಮ ಎರಡೂ ಕೈಗಳು ನಿಮ್ಮ ತೊಡೆಯ ಮೇಲೆ. ವಿಶ್ರಾಂತಿ. ಈಗ ನಿಧಾನವಾಗಿ ನಿಮ್ಮ ಎರಡೂ ಕೈಗಳನ್ನು ಇಂಟರ್ಲಾಕ್ ಮಾಡಿ ಎದೆಯ ಮೇಲಿರಿಸಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಎರಡೂ ಕೈಗಳನ್ನು ಮೇಲಕ್ಕೆ ಚಾಚಿ ಸ್ಟ್ರೆಚ್ ಮಾಡಿ. ಸ್ಪೈನು ಸ್ಟ್ರೆಚ್ ಇರಬೇಕು. ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಎರಡೂ ಕೈಗಳು ನಿಮ್ಮ ಎದೆಯ ಮೇಲೆ. ಇದೇ ರೀತಿ ಇನ್ನು 5 ಬಾರಿ ಮಾಡೋಣ. ಉಸಿರನ್ನು ತೆಗೆದುಕೊಳ್ಳುತ್ತಾ ಸ್ಟ್ರೆಚ್ ಮಾಡಿ, ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಎರಡೂ ಕೈಗಳು ಎದೆಯ ಮೇಲೆ. 3, ಉಸಿರನ್ನು ತೆಗೆದುಕೊಳ್ಳುತ್ತಾ 4, ಉಸಿರನ್ನು ಹೊರಹಾಕುತ್ತಾ ಲಾಸ್ಟ್ ರೌಂಡ್ ಉಸಿರನ್ನು ತೆಗೆದುಕೊಳ್ಳುತ್ತಾ ಉಸಿರನ್ನು ಹೊರಹಾಕುತ್ತಾ ವಿಶ್ರಾಂತಿ. ನಿಮ್ಮ ಎರಡು ಕೈಗಳು ನಿಮ್ಮ ತೊಡೆಯ ಮೇಲೆ. ವಿಶ್ರಾಂತಿ. ನಿಮ್ಮ ದೇಹದಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸಿ. ಈಗ ನಿಧಾನವಾಗಿ ಸ್ವಲ್ಪ ನಿಮ್ಮ ಚೇರಿನ ಮುಂದೆ ತುದಿ ಹತ್ರ ಬಂದು ಕೂತ್ಕೊಳ್ಳಿ. ನಿಮ್ಮ ಎರಡೂ ಕಾಲುಗಳನ್ನು ಮುಂದಕ್ಕೆ ಚಾಚಿ, ಅಂದರೆ ಸ್ಟ್ರೆಚ್ ಮಾಡಿ. ನಿಮ್ಮ ಕೈಗಳಿಂದ ನಿಮ್ಮ ಚೇರನ್ನು ಹೋಲ್ಡ್ ಮಾಡಿ. ಇಲ್ಲಿ ಸ್ಟೇ ಆಗಿ. 1, ನಿಮ್ಮ ಕಾಲ್ಬೆರಳುಗಳನ್ನು ಸ್ಟ್ರೆಚ್ ಮಾಡಿ. 2, 3, 4, 5. ಈಗ ನಿಧಾನವಾಗಿ ಹಿಂದಕ್ಕೆ ಹೋಗಿ ವಿಶ್ರಾಂತಿ. ನೋಡಿದ್ರಲ್ಲ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಚೇರ್ ಮೇಲೆ ಕೂತ್ಕೊಂಡು ಹೇಗೆ ಯೋಗಾಭ್ಯಾಸ ಮಾಡೋದು ಅಂತ ತಿಳ್ಕೊಂಡ್ವಿ. ನೀವು ಇದನ್ನು ಪ್ರತಿದಿನ ಅಭ್ಯಾಸ ಮಾಡಿ ಇದರಿಂದ ಉಪಯೋಗವನ್ನು ಪಡ್ಕೊಳ್ಳಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಮಾಹಿತಿಯೊಂದಿಗೆ, ಇನ್ನಷ್ಟು ಯೋಗಾಸನದೊಂದಿಗೆ ಭೇಟಿ ಮಾಡೋಣ. ಆದರೆ ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.